ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡಪಾದ ಕಿರಿಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜಶರಣರು. ನಿಜಶರಣರಾದ ಅಂಬಿಗರ ಚೌಡಯ್ಯನವರ ವಚನದ ಮೂಲಕ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಈ ವಚನಕ್ಕೆ ಪೂರಕವಾದ ಒಂದು ಕಥೆಯನ್ನು ಹೇಳಿ.
ಸಾವಿರದ ಎಂಟುನೂರ ಅರವತ್ನಾಲ್ಕು ಅಮೇರಿಕಾದ ನ್ಯೂ ಜೆರ್ಸಿ ರಾಜ್ಯದ ಜೆರ್ಸಿ ಎಂಬ ನಗರ. ಆ ನಗರದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರು ತುಂಬಿ ತುಳುಕ್ತಾ ಇರ್ತಾರೆ. ರೈಲು ಬರುತ್ತೆ. ರೈಲು ಬಂದಾಗ ಹತ್ತುವರ ಸಂಖ್ಯೆಯೂ ಕೂಡ ಹೆಚ್ಚಿರುತ್ತೆ, ಇಳಿಯುವವರ ಸಂಖ್ಯೆಯೂ ಕೂಡ ಹೆಚ್ಚಿರುತ್ತೆ. ಆಗ ಒಬ್ಬ ಯುವಕ ರೈಲನ್ನ ಹತ್ತಾ ಇರ್ತಾನೆ. ರೈಲು ಹತ್ತಾ ಇರಬೇಕಾದ್ರೆ ಕಾಲು ಜಾರಿ ಅವನು ರೈಲ್ವೆ ಕಂಬಿಗಳ ಮೇಲೆ ಬಿದ್ದು ಬಿಡ್ತಾನೆ. ಬಿದ್ದಾಗ ಮತ್ತೊಬ್ಬ ಯುವಕ ತನ್ನ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಕೆಳಗೆ ಧುಮುಕಿ ಆ ಹುಡುಗನ ಕಾಲರ್ ಹಿಡಿದುಕೊಂಡು ಎಳೆದು ಮೇಲೆತ್ತುತ್ತಾನೆ. ಕೆಳಗೆ ಬಿದ್ದಿದ್ದಂತಹ ವ್ಯಕ್ತಿ ರಾಬರ್ಟ್. ಆ ರಾಬರ್ಟ್ ಬೇರೆ ಯಾರು ಅಲ್ಲ, ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಅಬ್ರಹಾಂ ಲಿಂಕನ್ ರವರ ಮಗ. ರಾಬರ್ಟ್ ತನ್ನನ್ನು ರಕ್ಷಿಸಿದಂತಹ ಯುವಕ ಯಾರು ಎಂದು ನೋಡುತ್ತಾನೆ. ಆಗ ನೋಡಿದ ತಕ್ಷಣ ಅವನು ಶೇಕ್ಸ್ಪಿಯರ್ ನಾಟಕಗಳಲ್ಲಿ ಅಭಿನಯವನ್ನ ಮಾಡಿ ಲಕ್ಷಾಂತರ ಮತ್ತು ಕೋಟ್ಯಂತರ ಜನರ ಹೃದಯವನ್ನು ಗೆದ್ದಿದ್ದಂತಹ ಎಡ್ವಿನ್ ಬೂತ್. ಆ ಎಡ್ವಿನ್ ಬೂತ್ ನನ್ನ ನೋಡಿದ ತಕ್ಷಣ ರಾಬರ್ಟ್ ಪ್ರತಿ ವಂದಿಸಿ ತನ್ನ ಪ್ರಾಣವನ್ನು ರಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನ ಸಲ್ಲಿಸುತ್ತಾನೆ. ಅಂದರೆ ಆ ಎಡ್ವಿನ್ ಬೂತ್ ಅಬ್ರಹಾಂ ಲಿಂಕನ್ ರವರ ಮಗನಾದಂತಹ ರಾಬರ್ಟ್ ರವರ ಪ್ರಾಣವನ್ನ ರಕ್ಷಿಸುತ್ತಾನೆ. ತದನಂತರ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಮತ್ತೊಂದು ಘಟನೆ ನಡೆಯುತ್ತೆ. ಅಬ್ರಹಾಂ ಲಿಂಕನ್ ರವರು ಅಮೆರಿಕದ ಅಧ್ಯಕ್ಷರಾದ ನಂತರ ಅನೇಕ ಪ್ರಗತಿಪರ ಬದಲಾವಣೆಗಳನ್ನ ಮಾಡ್ತಾರೆ. ಅವರು ಪುರೋಗಾಮಿ ಚಿಂತಕರು. ಆ ಸಂದರ್ಭದಲ್ಲಿ ಕಪ್ಪು ಜನರು ಬಿಳಿ ಜನರಿಂದ ಅನೇಕ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಆ ಕಪ್ಪು ಜನರಿಗೆ ಮತದಾನದ ಹಕ್ಕು ಇರೋದಿಲ್ಲ.
ಆಗ ಅಬ್ರಹಾಂ ಲಿಂಕನ್ ರವರು ಮೊದಲ ಬಾರಿಗೆ ಕಪ್ಪು ಜನಾಂಗದ ವ್ಯಕ್ತಿಗಳಿಗೆ ಮತದಾನದ ಹಕ್ಕನ್ನ ಜಾರಿಗೆ ತರ್ತಾರೆ. ಕಪ್ಪು ಜನರು ತಮ್ಮ ಹಕ್ಕನ್ನ ಪ್ರತಿಪಾದಿಸುವಂತಹ ವ್ಯಕ್ತಿಯಾದಂತಹ ಅಬ್ರಹಾಂ ಲಿಂಕನ್ ರವರಿಗೆ ವಂದಿಸುತ್ತಾರೆ. ಕಪ್ಪು ಜನರಿಗೆ ಮತದಾನದ ಹಕ್ಕನ್ನ ನೀಡಿದಂತಹ ಅಬ್ರಹಾಂ ಲಿಂಕನ್ನರನ್ನ ಕಂಡರೆ ಅನೇಕ ಬಿಳಿಯರಿಗೆ ಹೊಟ್ಟೆ ಉರಿಯಾಗುತ್ತದೆ. ಇವರು ಕರಿಯ ಜನರಿಗೂ ಕೂಡ ಸಮಾನತೆಯನ್ನ ಒದಗಿಸಿದ್ರಲ್ಲ ಅಂತ ಒಳ ಒಳಗೆ ಕುದಿಯುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಯುವಕ ನಾಲ್ಕೈದು ಯುವಕರ ಜೊತೆ ಸಂಚು ಮಾಡಿ ಅಬ್ರಹಾಂ ಲಿಂಕನ್ ರವರನ್ನ ಕೊಲ್ಲಬೇಕು ಎಂದು ಪ್ರಯತ್ನ ಪಡ್ತಾನೆ. ಕೊನೆಗೆ ಆ ಯುವಕ ಆ ಅಬ್ರಹಾಂ ಲಿಂಕನ್ ರವರನ್ನ ಗುಂಡಿಕ್ಕಿ ಕೊಲ್ಲುತ್ತಾನೆ. ಅಬ್ರಹಾಂ ಲಿಂಕನ್ ರವರನ್ನ ಗುಂಡಿಕ್ಕಿ ಕೊಂದಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅಬ್ರಹಾಂ ಲಿಂಕನ್ ಮಗನಾದಂತಹ ರಾಬರ್ಟ್ನ ಪ್ರಾಣವನ್ನು ರಕ್ಷಿಸಿದಂತಹ ಎಡ್ವಿನ್ ಬೂತ್ ರವರ ತಮ್ಮ ಜಾನ್ ವಿಲ್ಕೀಸ್ ಬೂತ್. ಅದುವರೆಗೆ ಜನರು ಎಡ್ವಿನ್ ಬೂತ್ನನ್ನ ಅಬ್ರಹಾಂ ಲಿಂಕನ್ ರವರ ಮಗನನ್ನು ಪ್ರಾಣ ರಕ್ಷಿಸಿದಂತಹ ವ್ಯಕ್ತಿ ಮತ್ತು ಜನಪ್ರಿಯ ನಾಯಕ ನಟ ಎಂದು ಗುರುತಿಸ್ತಾ ಇರ್ತಾರೆ. ತದನಂತರ ಎಡ್ವಿನ್ ಬೂತ್ ನನ್ನ ಎಲ್ಲೇ ಕಂಡರೂ ಕೂಡ ಇವನು ಅಬ್ರಹಾಂ ಲಿಂಕನ್ ರವರನ್ನು ಕೊಂದಂತಹ ವ್ಯಕ್ತಿಯ ಅಣ್ಣ ಅಂತ ಗುರುತಿಸೋದಿಕ್ಕೆ ಹೋಗ್ತಾರೆ. ಅಂದ್ರೆ ಒಳ್ಳೆಯದನ್ನ ಬೇಗ ಮರಿತಾರೆ, ಕೆಟ್ಟದನ್ನ ದೀರ್ಘಕಾಲ ನೆನಪಿಟ್ಕೊಳ್ತಾರೆ. ಅಂದರೆ ಇದರಿಂದ ಹಂತಕರನ್ನು ಮರೆಯುವುದಿಲ್ಲ, ರಕ್ಷಿಸಿದವರನ್ನ ದೀರ್ಘಕಾಲ ನೆನಪು ಇಟ್ಟುಕೊಳ್ಳುವುದಿಲ್ಲ ಎಂಬ ಸಂದೇಶ ಈ ಒಂದು ಕಥೆಯ ಮೂಲಕ ನಮಗೆ ತಿಳಿಯುತ್ತದೆ.
ಅಂಬಿಗರ ಚೌಡಯ್ಯನವರ ವಚನದಂತೆ ಪ್ರಪಂಚದಲ್ಲಿ ನಾವು ಯಾವುದೇ ಕೆಲಸವನ್ನ ಮಾಡುತ್ತಿದ್ದರೂ ಒಂದಲ್ಲ ಒಂದು ರೀತಿಯಲ್ಲಿ ಮಾತನಾಡುತ್ತಿರುತ್ತಾರೆ. ಅದರಲ್ಲೂ ಜನರ ಸಾಮಾನ್ಯವಾದ ಚಿಂತನೆ ಹೇಗಿದೆ ಅಂತಂದ್ರೆ, ಒಳ್ಳೆಯ ವಿಷಯವನ್ನ ಬೇಗ ಮರೆತು ಬಿಡುತ್ತಾರೆ, ಕೆಟ್ಟ ವಿಷಯವನ್ನ ದೀರ್ಘಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಅದಕ್ಕೆ ಕಿವಿಗೊಡದೆ ನಮ್ಮ ಕಾಯಕದಲ್ಲಿ ನಾವು ನಿರಂತರವಾಗಿ ಕಾರ್ಯಪ್ರವೃತ್ತರಾಗೋಣ.
ಮತ್ತೊಂದು ರೋಮಾಂಚನಕಾರಿ ಕಥೆಯೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು.
ಬಸವರಾತ್ರಿ.